ಪ್ರತಿದಿನದ ಹಾಗೆ ಈ ದಿನವೂ ಕೂಡ ಒಂದು 10 ನಿಮಿಷ ನಿಮ್ಮೊಡನೆ ಲೈವ್ ಸ್ಟ್ರೀಮ್ನಲ್ಲಿ ಏನಾದರೂ ಕುತೂಹಲಕಾರಿಯಾಗಿರುವಂತಹ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಮಾತನಾಡೋದು ಅಥವಾ ನಿಮ್ಮಿಂದ ವಿಶೇಷವಾಗಿರುವಂತಹ ವಿಷಯಗಳನ್ನು ಕೇಳಿ ತಿಳಿದುಕೊಳ್ಳುವಂಥದ್ದು ಇತ್ತೀಚಿನ ದಿನದ ಪ್ರಕ್ರಿಯೆಯಾಗಿದೆ. ಈ ದಿನ ಯಾರೆಲ್ಲ ವಾಚಶ್ವಿನಿ ಲೈವ್ ಸ್ಟ್ರೀಮ್ಗೆ ಜಾಯಿನ್ ಆಗ್ತಾ ಇದ್ದೀರಾ, ನೀವು ಹರಟೆ ಹರಟೆ ಎನ್ನುವಂತಹ ಟಾಪಿಕ್ ಇಟ್ಟಿದ್ದೇನೆ ಇವತ್ತಿನ ವಿಷಯ. ಯಾರು ಕೂಡ ಬಂದ್ಬಿಟ್ಟು ಸೇರಿ ಇಲ್ಲಿ ಹರಟೆಯನ್ನು ಹೊಡೆಯಬಹುದು. ಈಗ ಹರಟೆ ಎನ್ನುವುದರ ಬಗ್ಗೆ ಒಂದಿಷ್ಟು ಮಾತನಾಡ್ತಾ ಹೋಗ್ತೇನೆ, ಸರಿನಾ? ಹರಟೆ ಹೇಗಿರಬೇಕು? TV ಸೀರಿಯಲ್ಗಳಲ್ಲೆಲ್ಲ ತೋರಿಸ್ತಾರೆ. ಬಹಳ ಬಹಳ ವಿಶೇಷವಾಗಿರುವಂತಹ ಹರಟೆಗಳು ಅಲ್ಲಿ ನಡೀತಾ ಇರತ್ತೆ ಅಲ್ವಾ? ಟಿವಿಗಳ ಮಾಧ್ಯಮದಲ್ಲೆಲ್ಲ ಹರಟೆಗಳನ್ನು ನಾವು ನೋಡ್ತೇವೆ. ನಮ್ಮ ಕಾಲದ ಹರಟೆ ಹೇಗಿತ್ತು? ಹರಟೆ ಕಟ್ಟೆ, ಒಂದಿಷ್ಟು ಜನ ಸೇರ್ಕೊಂಡ್ಬಿಡೋದು, ಗಪ್ಶಪ್, ಬೇಕಾದ ಹಾಗೆ ಮಾತಾಡೋದು, ಹರಟೆ ಹೊಡೆಯೋದು, ಸಮಯವನ್ನು ಈಗ ಕಳಿಬೇಕು, ಆ ರೀತಿಯಾಗಿ ಹರಟೆ ಹೊಡೆಯುವಂಥದ್ದು. ಅಲ್ಲೂ ಕೂಡ ಬಹಳಷ್ಟು ಉತ್ತಮ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ, ಮಾತಾಡಲಿಕ್ಕೆ ಅವಕಾಶ ಇರ್ತಾ ಇತ್ತು, ಸರಿನಾ? ಹೀಗೆ ಹರಟೆಗಳು ಅಂತ ಬಂದಾಗಲೂ ಕೂಡ ನಿಧಾನವಾಗಿ ಒಳ್ಳೆಯ ವಿಷಯ ಮಾತಾಡ್ತಾ ಇದ್ದಷ್ಟು ಸಮಯ ಹರಟೆ ಉತ್ತಮವಾಗಿ ಹೋಗ್ತಾ ಇರತ್ತೆ. ಯಾರೋ ಒಬ್ಬರು ಕಿಡಿಗೇಡಿತನದಿಂದ ಏನಾದರೂ ಒಂದು ಟ್ವಿಸ್ಟನ್ನು ಅಲ್ಲಿ ಹಾಕಿದ್ರು, ಏನೇನೋ ಮಾತು ಎಲ್ಲೆಲ್ಲಿಗೋ ಹೋಗಿ ಎಲ್ಲೆಲ್ಲಿಗೋ ಸೇರತ್ತೆ ಅಲ್ವಾ? ಮನುಷ್ಯನ ಮಿದುಳು ಆ ಕ್ಷಣ ಇದ್ದ ಹಾಗೆ ಮತ್ತೊಂದು ಕ್ಷಣಕ್ಕೆ ಇರೋದಿಲ್ಲ. ಹೀಗೆ ಮಾತಾಡ್ತಾ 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 ಹರಟೆ ಎನ್ನುವಂಥದ್ದು ಕೋಲಾಹಲ ಎಬ್ಬಿಸುವ ದೊಡ್ಡ ಗಲಾಟೆಗಳಾಗಿರುವಂತಹ ಉದಾಹರಣೆಗಳೇ ಹೆಚ್ಚು. ಅದು ಸ್ನೇಹಿತರ ಗುಂಪಲ್ಲಿ ಇರ್ಬೋದು, ಅಥವಾ ಹಿರಿಯ ಸಾಮಾಜಿಕರಾಗಿ ಹಿರಿಯರು ಕೂತ್ಕೊಂಡಿದ್ದಲ್ಲಿ ಇರ್ಬೋದು, ಅಥವಾ ಹೆಂಗಸರು ಕೂತಲ್ಲಂತೂ ಮಾತಾಡ್ತಾ ಮಾತಾಡ್ತಾ ಕೊನೆಗೆ ಗಲಾಟೆ ಪಕ್ಕ, ಶತಸಿದ್ಧ ಅನ್ನುವ ಹಾಗೆ ಹರಟೆಗಳು ನಾನಾ ವಿಧದಲ್ಲಿ ತೇಲಾಡ್ಕೊಂಡು ಹೋಗ್ತವೆ. ನಮ್ಮ ಹೆಚ್ಚಾಗಿ ಇವಾಗ ನಮಗೆ ಹಿರೇಮಗಳೂರು ಕಣ್ಣನ್ನವರು ನಡೆಸಿಕೊಡುವಂತಹ ಒಂದು ತುಂಬ ಸುಂದರವಾಗಿರುವಂತಹ ಅದೇನು ಹರಟೆ ಕಾರ್ಯಕ್ರಮ ಇದೆ. ಆಚೆಗೊಂದು ನಾಲ್ಕು ಜನ, ಈಚೆಗೊಂದು ನಾಲ್ಕು ಜನ ಪ್ರತಿಭಾವಂತರು ಕುಳಿತುಕೊಂಡ್ಬಿಟ್ಟು ಮಾತನಾಡ್ತಾ ಇರ್ತಾರೆ. ಅವರಿಗೆ ಇವರು ಟಾಂಗ್ ಏನು ಕಾಲೆಳೆಯೋದು, ಇವರಿಗೆ ಅವರು ಕಾಲೆಳೆಯೋದು, ಹೀಗೆ ಮಾಡಿಕೊಂಡು ಒಂದು ಒಳ್ಳೆ ವಿಷಯವನ್ನು ಎಲ್ಲರ ತಲೆ ಒಳಗಡೆ ವಿಶೇಷವಾಗಿ ಹೋಗಲಿಕ್ಕೆ ಸಹಕಾರಿಯಾಗಿರುವಂತಹ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ರು. ಅದು ಒಂದು ಯೋಗ್ಯ ರೀತಿಯ ಯೋಜನೆ, ಹರಟೆಯನ್ನು ಹೇಗೆ ಹೊಡಿಬೇಕು ಅನ್ನೋದನ್ನು ಒಂದು ತಿಳಿಸಿಕೊಟ್ಟ ಹಾಗೆ ನಾವು ನೋಡ್ತೇವೆ ಅಲ್ವಾ? ಹಾಗೆ ನಾವೆಲ್ಲ ಕಳೆದಿರುವಂತಹ ಹರಟೆಗಳು ಬಹಳ ಬಹಳ ವಿಶೇಷ ವಿಶೇಷ ರೀತಿಯಲ್ಲಿರುತ್ತೆ. ಚಿಕ್ಕ ಮಕ್ಕಳು ಅವರ ಕುಳಿತುಕೊಂಡು ಮಾಡುವಂತಹ ಹರಟೆ ಸ್ವಲ್ಪ ಹೆಚ್ಚು ಒಂದು ಪ್ರೌಢಾವಸ್ಥೆಗೆ ಬಂದ ಮಕ್ಕಳ ಹರಟೆ, ಅದರಿಂದ ಯೌವನಾವಸ್ಥೆಗೆ ಬಂದಿರುವಂತಹ ಯುವ ಜನತೆಯ ಹರಟೆಗಳು, ಆಯಾಯ ಕಾಲಮಾನಕ್ಕೆ ವಯೋವೃದ್ಧರಾದಾಗ ಇನ್ನೊಂದು ರೀತಿಯ ಹರಟೆ. ಹರಟೆ ಅಂತ ಹೇಳಿದರೆ ಸುಲಲಿತವಾಗಿ ಸಾಗುವಂತಹ ಮಾತುಕತೆ ಹೀಗೆ ಅಲ್ವಾ? ಆ ಹರಟೆಗಳು ಮನುಷ್ಯನಿಗೆ ಎಷ್ಟು ಮುಖ್ಯ ಅಂತ ಹೇಳಿದರೆ, ಎಷ್ಟು ಅವಶ್ಯಕ ಅಂತ ಹೇಳಿದರೆ, ತುಂಬ ಜೀವನಕ್ಕೆ ಹೆಚ್ಚು ಉತ್ತೇಜನಕಾರಿಯಾಗಿ, ಬಹಳಷ್ಟು ಕಡೆ ಪ್ರೇರಣಾದಾಯಕವಾಗಿ, ಬಹಳಷ್ಟು ಕಡೆ ಗೊಂದಲವನ್ನು ಸೃಷ್ಟಿಸಿದ್ರೂ ಕೂಡ ಮನುಷ್ಯ ಸಹಜವಾಗಿ ಯಾವ ಜೀವಿ ಮನೋಕಾರಕ ಬುದ್ಧಿಯನ್ನು ಹೊಂದಿರುವಂಥವನು, ಮಾತನ್ನು ಆಡುವಂಥವನು, ಮೆದುಳು ಮತ್ತು ನಾಲಿಗೆಯ ಜೊತೆಗೆ ಏನು ನಮ್ಮ ಉಪೇಂದ್ರ ಅವ್ರು ಹೇಳ್ತಾರಲ್ಲ, ಫಿಲ್ಟ್ರ್ ಫಿಲ್ಟ್ರ್ ಇರಬೇಕು ಅಂತ. ಯಾರ ಮೆದುಳಿಗೂ ಮತ್ತು ನಾಲಿಗೆಗೂ ಫಿಲ್ಟ್ರ್ ಇರತ್ತೆ ಅವರನ್ನು ನಾವು ಏನಂತ ಹೇಳ್ತೇವೆ? ಜ್ಞಾನಿಗಳು ಅಂತ ಹೇಳ್ತೇವೆ. ಒಂದು ಸ್ಟೆಪ್ ಮೇಲ್ಭಾಗದಲ್ಲಿದ್ದಾರೆ ಅಂತ. ಎಲ್ಲಿ ಫಿಲ್ಟ್ರ್ ಸರಿಯಾಗಿ ಆಗ್ತಾ ಇಲ್ವೋ ಅಲ್ಲಿ ಏನಾಗಿರತ್ತೆ, ಮೀಡಿಯಂ ವರ್ಗದವರು ಅಂತ ಅಂದ್ಕೊಳ್ಬೋದು. ಫಿಲ್ಟ್ರೇ ಆಗ್ತಾ ಇಲ್ಲ ಮೆದುಳಿಗೂ ಮತ್ತು ನಾಲಿಗೆಗೂ ಅಂತ ಹೇಳಿದಾಗ ಏನಾಗಿದೆ ಅಂತ ಅರ್ಥ? ಡೌನ್, ಸಾಮಾನ್ಯ ವರ್ಗದ ಜನ ಅಂತ ಹೇಳಿಬಿಟ್ಟು ಗುರ್ತಿಸ್ಕೊಳ್ತಾ ಹೋಗ್ಬೋದು ನಾವು. ಹರಟೆಗಳಲ್ಲೂ ನೋಡಿ, ಯಾವ ಕುತ್ಕೊಂಡು ಮಾತಾಡ್ತಾ ಕುತ್ಕೊಂಡಿದ್ದಾವಲ್ಲಿ ಕಟ್ಟೆ ಮೇಲೆ, ಆಮೇಲೆ ಒಳ್ಳೊಳ್ಳೆ ಜನ ಕುತ್ಕೊಂಡು ಅಲ್ಲಿ ಒಂದು ಸಭೆ ಸೇರಿದೆ ಅನ್ನೋ ರೀತಿಲಿ ಆಲೋಚನೆ ಮಾಡ್ತೇವೆ. ಕಾಮನ್ ಪೀಪಲ್ ಕುತ್ಕೊಂಡಿದ್ದಾರೆ ಅಂದರೆ ಏನೋ ಭಯಂಕರ, ಏನೋ ಸ್ಕೆಚ್ ಆಗ್ತಾ ಇದ್ದಾರೆ, ಏನೋ ಮಾತಾಡ್ತಾ ಇದ್ದಾರೆ, ಏನೋ ಗೌಜಿ ಗದ್ದಲ ಈಗ ಶುರು ಆಗತ್ತೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನೋಡು ನೋಡು ಅಂತೇವಲ್ಲ, ಮಾತಾಡ್ತಾ ಮಾತಾಡ್ತಾ ವಿಪರೀತಕ್ಕೆ ಹೋಗಿ ಬಿಡುವಂಥದ್ದು ಸಾಮಾನ್ಯ ಜನರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಸಾಮಾನ್ಯ ಜನರು ಅಂತ ಹೇಳಿದಾಗ ಅಲ್ಲಿ ಒಂದು ತಣ್ಣನೆಯ ಗದ್ದಲ ಇಲ್ಲದೆ ಇರುವಂತಹ ಒಂದು ಸುಸಜ್ಜಿತವಾಗಿರುವಂತಹ ಸ್ಟೇಜ್ ಅದು. ಆ ಸ್ಟೇಜಲ್ಲಿ ಕುಳಿತುಕೊಂಡು ಮಾತನಾಡುವವರಲ್ಲಿ ಯಾವುದೇ ಗೊಂದಲಗಳಾಗಲ್ಲ, ಏರುಪೇರುಗಳಾಗಲ್ಲ, ತುಂಬ ಉತ್ತಮವಾಗಿರುವಂತಹ ಸಂವಾದ ಅಲ್ಲಿ ನಡೆಯತ್ತೆ. ಹೀಗೆ ಒಂದು ವಿಶೇಷವಾಗಿರುವಂತಹದ್ದು ಹರಟೆ ಎನ್ನುವುದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಹರಟೆಯನ್ನು ಹೊಡೆದಾಗ ನಮಗೆ ನಮ್ಮ ಸಾಮಾನ್ಯ ಪ್ರಜ್ಞೆ ಅದರೊಳಗಡೆ ಹೇಗೆ ಮಿಳಿತವಾಗತ್ತೆ ಅನ್ನೋದನ್ನು ಗಮನಿಸ್ಕೊಳ್ಬೋದು. ಮೆದುಳು ಮತ್ತು ನಾಲಿಗೆಗೂ ನಮ್ಮ ಉಪೇಂದ್ರ ಹೇಳೋ ಹಾಗೆ ಫಿಲ್ಟ್ರು ಫಿಲ್ಟ್ರು ಇರಬೇಕು <laughs> ಅಂತ ಹೇಳಿ ಅಲ್ವಾ? ಸರಿ, ಈ ದಿನ ಒಂದು ಸಣ್ಣ ಮಾತುಕತೆಗೆ ಬಂದು ಮುಗಿಸ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿರುವಂತಹ ಮಾತುಕತೆ ಜೊತೆಗೆ ಮುಂದಿನ ಲೈವ್ ಸ್ಟ್ರೀಮಲ್ಲಿ ಸೇರ್ಕೊಳ್ತೇನೆ. ಅಲ್ಲಿಯ ತನಕ ಹರಟೆಯ ಬಗ್ಗೆ ನಿಮ್ಮ ವಿಚಾರ ಏನಿತ್ತು ಅನ್ನೋದನ್ನು ಇನ್ನೊಮ್ಮೆ ಮನಸ್ಸಿನ ಜೊತೆಗೆ ಫಿಲ್ಟ್ರಾದರೂ ಇಟ್ಕೊಳ್ಳಿ, ಅಥವಾ ಫಿಲ್ಟ್ರು ಇಲ್ಲದೇ ಇದ್ದರೂ ಪರವಾಗಿಲ್ಲ. ಯಾವುದೇ ರೀತಿಯ ಹರಟೆಗಳಾಗಿದ್ದರೂ ಮನುಷ್ಯ ಸಹಜವಾಗಿರುವಂತಹ ಗುಣಗಳು ಅವುಗಳ ಸ್ತರದಲ್ಲಿ ಅದು ನಡೆದುಕೊಂಡು ಹೋಗ್ತಾ ಇರತ್ತೆ ಅಲ್ವಾ? ಹೀಗೆ ಹೇಳ್ತಾ ಈ ದಿನದ ಮಾತುಕತೆಯನ್ನು ಈಗ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ಲೈವ್ ಸ್ಟ್ರೀಮಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಒಳ್ಳೆಯದು.